ಒಂದು ವರ್ಷದಲ್ಲಿ 28 ಬಾರಿ, ಏನಿಲ್ಲ ಅಂದ್ರೂ ತಿಂಗಳಿಗೆ 2 ಸಲ ಫಾರಿನ್ಗೆ ಹೋಗಿ ಬಂದಿದ್ದಾಳೆ. 5ನೇ ಬಾರಿ ದುಬೈ ಪ್ರಯಾಣ ಮಾಡೋವಾಗ ರನ್ಯಾ ರಾವ್ ಸಿಕ್ಕಾಕೊಂಡು ಬಿದ್ದಿರೋದು. ನಟಿ ರನ್ಯಾ ಬಂಧನದ ಬೆನ್ನಲ್ಲೇ ಮತ್ತೊಬ್ಬ ಆರೋಪಿ ಅರೆಸ್ಟ್ ಆಗಿರೋದು. ಆತನೇ ತರುಣ್ ಕೊಂಡಾರು ರಾಜು. ಈತ gold smuggling ನ ಕಿಂಗ್ ಪಿನ್. ಈತ ದುಬೈನಲ್ಲಿ ಚಿನ್ನ ಖರೀದಿ, ಟ್ರಾನ್ಸ್ಪೋರ್ಟ್ ತರುಣ್ ಜವಾಬ್ದಾರಿಯಾಗಿತ್ತು. ಐಪಿಎಸ್ ಅಧಿಕಾರಿಯ ಮಗಳು ಏರ್ಪೋರ್ಟ್ನಿಂದ ಚೆಕಿಂಗ್ ಇಲ್ಲದೆ ಹೊರಗಡೆ ಬರೋದು ಬಹಳ ಸುಲಭ. ಅದನ್ನೇ ಬಳಸ್ಕೊಂಡು ಈ ಪ್ಲಾನ್ ಮಾಡಿದ್ರು. ಹೀಗಾಗಿನೇ ರನ್ಯಾ ರಾವ್ನ ಗೋಲ್ಡ್ ಸ್ಮಗ್ಲಿಂಗಿಗೆ ತರುಣ್ ಬಳಸ್ಕೊಂಡದ್ದು. ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ನಿಂದ ಪತಿ ಜತೀನ್ ರೋಸಿ ಹೋಗಿದ್ನ. 3 ತಿಂಗಳ ಹಿಂದಷ್ಟೇ ರನ್ಯಾಳನ್ನ ಮದುವೆ ಆಗಿದ್ದ ಜತಿನ್ ಹುಕ್ಕೇರಿ. ಮದುವೆಯಾದ ಒಂದೇ ತಿಂಗಳಿಗೆ ರನ್ಯಾ ಚಿನ್ನದ ದಂಧೆ ಬಗ್ಗೆ ಪತಿ ಜತಿನ್ಗೆ ಗೊತ್ತಾಗುತ್ತೆ. ಆಕೆಯ ವಿದೇಶ ಪ್ರವಾಸ, gold smuggling, ಈ ಸೀಕ್ರೆಟ್ ಜತಿನಿಗೆ ಗೊತ್ತಾಗ್ತಾ ಇದ್ದಂತೆ ಪದೇ ಪದೇ ಕುಟುಂಬದಲ್ಲಿ ಕಲಹ ಶುರುವಾಗುತ್ತೆ ರನ್ಯಾ ಮತ್ತು ಜತಿನ್ ಮಧ್ಯೆ. ಇದೇ ಕಾರಣಕ್ಕೆ ಜಗಳ ನಡೆದ್ರೂ ವಿದೇಶ ಪ್ರವಾಸವನ್ನ ಮಾತ್ರ ನಟಿ ರನ್ಯಾ ನಿಲ್ಸಿರ್ಲಿಲ್ಲ. ಫ್ಯಾಮಿಲಿ ಲೈಫ್ಗೆ ಡಿಸ್ಟರ್ಬ್ ಆಗ್ತಾ ಇದ್ರು ಕೂಡ ಆಕೆ ಮಾತ್ರ ಫಾರಿನ್ ಟ್ರಿಪ್ ಅನ್ನ ಸ್ಟಾಪ್ ಮಾಡಿರ್ಲಿಲ್ಲ. ಅವತ್ತಿನಿಂದ ನಟಿ ರನ್ಯಾ ರಾವ್ನ ಪತಿ ಜತಿನ್ ಹುಕ್ಕೇರಿ ದೂರ ಇಟ್ಟಿದ್ದ. 2 ತಿಂಗಳಿಗೆ ರನ್ಯಾ ರಾವ್ಗೆ ಡಿವೋರ್ಸ್ ಕೊಡೋದಕ್ಕೆ ಮುಂದಾಗಿದ್ದ. ಜನವರಿಯಲ್ಲೇ ರನ್ಯಾಗೆ ಡಿವೋರ್ಸ್ ಕೊಡೋದಕ್ಕೆ ಜತಿನ್ ರೆಡಿ ಆಗಿದ್ದ. ಈ ವೇಳೆ ರನ್ಯಾ ತಂದೆ ಹೆಗಡೇಶ್ ಹಾಗೂ ಮಲತಂದೆ ಮಧ್ಯಪ್ರವೇಶ ಮಾಡ್ತಾರೆ. ನಿನ್ನಿಂದ ನನ್ನ ಮಗಳು ಒಳ್ಳೆ ದಾರಿಗೆ ಬರಬಹುದು ಅಂತ ರಾಜಿ ಸಂಧಾನ ಮಾಡ್ತಾರೆ. ರಾಜಿ ಸಂಧಾನಕ್ಕೆ ಒಪ್ಪಿರ್ಲಿಲ್ಲ ಜತಿನ್. ಡಿವೋರ್ಸ್ ಕೊಡ್ತೀನಿ ಅಂತ ಪಟ್ಟು ಹಿಡಿದಿದ್ದ. ಮಗಳಿಗೆ ಡೈವೋರ್ಸ್ ಕೊಟ್ರೆ ನಿನಗ್ ಬುದ್ಧಿ ಕಲಿಸ್ತೀನಿ ಅಂತ ಡಿಜಿಪಿ ಧಮಕಿ ಹಾಕಿದ್ರಂತೆ. ಜತಿನ್ ಹುಕ್ಕೇರಿಗೆ ಧಮಕಿ ಹಾಕಿದ್ರ ಹಾಗಾದ್ರೆ ಡಿಜಿಪಿ ರಾಮಚಂದ್ರ ರಾವ್? ಮಲತಂದೆ ಬೆದರಿಕೆಯಿಂದ ಉದ್ಯಮಿ ಜತಿನ್ ಸುಮ್ಮನಾಗಿದ್ರಂತೆ. ಮದುವೆ ಆಗಿ 3 ತಿಂಗಳಾಗಿದೆ ರನ್ಯಾ ಮತ್ತು ಜತಿನ್. 3 ತಿಂಗಳ ಹಿಂದಷ್ಟೇ ಆದಂತ ಮದುವೆ, ಅಲ್ಲಿ ಯಾವೆಲ್ಲ ಸಚಿವರು ಭಾಗಿಯಾಗಿದ್ರು, ಆ ಮದುವೆಯಲ್ಲಿ ಯಾವೆಲ್ಲ ಸಚಿವರು ಕುಣಿದು ಕುಪ್ಪಳಿಸಿದ್ರು, ಇವೆಲ್ಲವೂ ಕೂಡ ಈಗ ಚರ್ಚೆ ಆಗ್ತಾ ಇರುವಾಗ್ಲೇ 3 ತಿಂಗಳ ಹಿಂದೆ ಮದುವೆ ಆಗಿದ್ದ ಈ ಜೋಡಿ ಡಿವೋರ್ಸಿಗೆ ಜನವರಿಯಲ್ಲೇ ಪ್ರಯತ್ನ ಪಟ್ಟಿತ್ತಂತೆ. ಆಕೆಯ ವಿದೇಶ ಪ್ರವಾಸ, gold smuggling, ಈ ಸೀಕ್ರೆಟ್ ಗೊತ್ತಾಗ್ತಾ ಇದ್ದ ಹಾಗೆ ರನ್ಯಾ ಪತಿ ಜತಿನ್ ಡಿವೋರ್ಸ್ ಕೊಡೋದಕ್ಕೆ ಮುಂದಾಗ್ತಾರೆ. ಕುಟುಂಬದಲ್ಲಿ ಜಗಳ ಶುರುವಾಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.